ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಗೋವಾದಲ್ಲಿದ್ದೀನಿ. ಗೋವಾದ ಒಂದು ಪ್ರಾಥಮಿಕ ಶಾಲೆಯನ್ನು ನೋಡಿಕೊಂಡು ಬರೋಣ. ಇಲ್ಲಿ ಶಾಲೆಗಳು ಯಾವ ರೀತಿಯಾಗಿರ್ತವೆ ಅನ್ನೋದನ್ನು ತಿಳ್ಕೊಳ್ಳೋದರ ಸಲುವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. Life book Kannada ಯೂಟ್ಯೂಬ್ ಚಾನಲ್ಗೆ ಮತ್ತೊಂದು ಸಾರಿ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಆ ಶಾಲೆ ತುಂಬ ಚೆನ್ನಾಗಿದೆ, ತುಂಬ ಸರಸ್ವತಿ ಇರುವಂತಹ ಜಾಗ. ಈ ಪ್ರಾಥಮಿಕ ಶಾಲೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯಾಗಿರ್ತವೆ ಮತ್ತು ಗೋವಾದಲ್ಲಿರುವಂತಹ ಪ ಶಾಲೆಗಳು ಯಾವ ರೀತಿಯಾಗಿರ್ತವೆ ಅನ್ನೋದರ ಕುರಿತು ತಿಳಿದುಕೊಳ್ಳಲು ಒಂದಷ್ಟು ವ್ಯತ್ಯಾಸ ಯಾವ ರೀತಿಯಾಗಿರುತ್ತೆ ಅನ್ನೋದರ ಕುತೂಹಲಕ್ಕಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ.
ಸುಮ್ ಕುಂದ್ರ ಬಿದ್ದಿದೆ ಅತ್ತಾಗ.
ಬನ್ನಿ, ಈಗೇನು ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಈ ಒಂದು ಸಮುದ್ರವನ್ನು ದಾಟಿ ಆ ಕಡೆ ಆ ಭಾಗದಲ್ಲಿರ್ತಕ್ಕಂತಹ ಆ ಶಾಲೆಗೆ ನಾವು ಹೋಗ್ಬೇಕಾಗ್ತದೆ. ಈಗ ಆ ಏನು ಈಗೇನು ಬೋಟ್ ಬರ್ತಾ ಇದೆ, ಆ ಬೋಟನ್ನು ಹತ್ತಿಕೊಂಡು ನಾವು ನೆಕ್ಸ್ಟ್ ಆ ಒಂದು ದಡವನ್ನು ಸೇರಿದರೆ ಆ ಶಾಲೆ ನಮಗೆ ಸಿಗ್ತದೆ. ಆ ಶಾಲೆಯನ್ನು ನೋಡೋಣ. ಈಗ ಶಾಲೆಗೆ ಹೋಗ್ಬೇಕಂತಂದರೆ ಈಗೇನು ಬೋಟ್ ಬರ್ತಾ ಇದೆಯಲ್ಲ, ಇದು ಈ ಬೋಟ್ನಲ್ಲಿ ನಾವು ಪ್ರಯಾಣವನ್ನು ಬೆಳೆಸಬೇಕಾಗ್ತದೆ. ಈ ಬೋಟ್ನಲ್ಲಿ ಕಾರು, ಬೈಕು ಮುಂತಾದ ವಾಹನಗಳು ಕೂಡ ಇದರಲ್ಲಿ ಹೋಗ್ತವೆ. ದೊಡ್ಡ ದೊಡ್ಡ ವಾಹನಗಳನ್ನು ಕೂಡ ಇದು ಈ ದಡದಿಂದ ಆ ದಡಕ್ಕೆ ತೆಗೆದುಕೊಂಡೋಗಿ ಬಿಟ್ಟು ಬರುವಂಥ ಕೆಲಸ ಮಾಡ್ತದೆ. ಪ್ರತಿ ಒಂದು ಅರ್ಧ ಗಂಟೆಗೆ ಒಂದು ಸಾರಿ ಈ ಒಂದು ಬೋಟ್ ಬಂದು ನಿಲ್ತದೆ ಈ ದಡಕ್ಕೆ. ಇದರಲ್ಲಿ ಹಚ್ಕೊಂಡು ನಾವು ಈ ದಡದಿಂದ ಆ ದಡಕ್ಕೆ ಹೋಗ್ಬೋದು. ಸಾರ್ವಜನಿಕವಾಗಿ ಇದನ್ನು ಗೋವಾದಲ್ಲಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಭಾಳ ತುಂಬ ಚೆನ್ನಾಗಿರ್ತದೆ. ಈಗೇನು ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಕಾರು ಕೂಡ ಇದರೊಳಗಡೆಯಿಂದನೇ ಬಂತು. ಈ ಬದಿಯಿಂದ ಆ ಬದಿಗೆ ಹೋಗ್ಬೇಕಂದ್ರೆ ಇದನ್ನು ಈ ಬೋಟು ದೊಡ್ಡದಾಗಿರ್ತಕ್ಕಂಥ ಬೋಟ್ನಲ್ಲೇ ಬೋಟನ್ನು ಬಳಸಿಕೊಂಡು ನಾವು ಹೋಗ್ಬೋದು. ಈಗ ನೋಡ್ರಿ, ಬೈಕ್ ಬಂತು. ಈಗ ನೆಕ್ಸ್ಟು ಕಾರು ಕೂಡ ಬರ್ತವೆ ಇದ್ರೊಳಗೆ. Car, bike, Tata A C, ಅನೇಕ ದೊಡ್ಡ ದೊಡ್ಡ ವಾಹನಗಳು ಕೂಡ ಹೋಗ್ತವೆ. ಜನರು ಕೂಡ ಹೋಗ್ಬೋದು. ಎಲ್ಲರೂ ಎಲ್ಲರಿಗೆ ಸಾರ್ವಜನಿಕವಾಗಿ ಇದು ಓಡಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಇದು ಮಾಡಿರ್ತಕ್ಕಂಥ ಒಂದು ಬೋಟ್ ಇದು ಭಾಳ ಚೆನ್ನಾಗಿದೆ, ದೊಡ್ಡದು. ಇದು ತುಂಬ ತನಕ ಒಂದಷ್ಟು ಸಮಯ ವೇಟ್ ಮಾಡ್ತಾರೆ. ಈಗ ಮಾಡ್ತಾರೆ ಈಗೇನು ಬಂದ್ರಲ್ಲ ಇವರು, ಇವರು ಒಂಥರ ಪ್ಯಾಸೆಂಜರ್, ಇದು ಕ್ಲೀನರ್ ಇದ್ದಂಗೆ. ಈ ಬೋಟ್ಗೆ ಒಂಥರ ಕ್ಲೀನರ್ ಇದ್ದಂಗೆ. ಬೋಟ್ ಓಡಿಸ್ತಕ್ಕಂಥವ್ರು ಮ್ಯಾಲೆ ಇರ್ತಾರೆ, ಇದು ಇದರಲ್ಲಿ ಇದ್ರೊಳಗೆ ಇರ್ತಾರೆ. ಇದು ದೊಡ್ಡ ಬೃಹದಾಕಾರವಾಗಿರುವ ಇಂಜನ್ ಇದು. ಈ ಇಂಜನನ್ನು ಈ ಬೋಟಿಗೆ ಕುಂದಿರಿಸಿ ಅದ್ಭುತವಾಗಿ ಇದು ದೊಡ್ಡ ದೊಡ್ಡ ವಾಹನಗಳನ್ನು ಕೂಡ ಎಳೆದುಕೊಂಡು ಹೋಗ್ತದೆ. ಈಗ ನೋಡ್ರಿ, ಈಗ ಕಾರು ಕೂಡ ಬಂತು.
ನೋಡು, ಕಾರನ್ನು ಕೂಡ ಇದು ತೆಗೆದುಕೊಂಡು ಹೋಗ್ತದೆ. ಕನಿಷ್ಠ ಒಂದು ನಾಲ್ಕೈದು ಕಾರುಗಳು ಕೂಡ ಇದರೊಳಗೆ ನಿಲ್ಲುವಂಥಷ್ಟು ಜಾಗ ಇದರಲ್ಲಿ ಇರ್ತದೆ. ನೋಡಿ, ಈಗ ಆ ಬಸ್ಸು ಕೂಡ ಬಂತು. ಬಸ್ನಲ್ಲಿ ಜನ ಇಳಿತಾ ಇದ್ದಾರೆ. ಆ ಬಸ್ನಿಂದ ಜನರು ಇಳಿದು ಹತ್ತುವರೆಗೂ ಕೂಡ ಇದು ಬೋಟು ವೇಟ್ ಮಾಡ್ತದೆ, ಭಾಳ ಹೆಲ್ಪ್ ಆಗ್ತದೆ. ಇದನ್ನು ಇಲ್ಲ ಅಂತಂದರೆ ನಾವು ಆ ಬ ಈ ಬದಿಯಿಂದ ಆ ಬದಿಗೆ ಹೋಗ್ಬೇಕಂದ್ರೆ ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರನ್ನ ಬಳಸ್ಕೊಂಡು ಬಸ್ಸಿನಲ್ಲಿ ಬರಬೇಕಾಗ್ತದೆ. ಇದು ಕೇವಲ ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸು ಕೂಡ ಇಲ್ಲ, ಕಡಿಮೆ ಆಗ್ತದೆ. ನೇರವಾಗಿ ಈ ಸಮುದ್ರವನ್ನು ದಾಟಿಬಿಟ್ರೆ ನಾವು ಕಡಿಮೆ ಅವಧಿಯೊಳಗೂ ಕೂಡ ತಲುಪ್ತೀವಿ, ಕಡಿಮೆ ಕಿಲೋಮೀಟ್ರ್ ಕೂಡ ಆಗ್ತದೆ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ. ನೋಡ್ರಿ, ಇದು ಇದು ಆಯಿತು, ಬೋಟು ಸ್ಟಾರ್ಟ್ ಆಯ್ತು. ಇವಾಗ ಹೊಂಟ್ತಿದು ನಮ್ಮ ಬೋಟು. ನೋಡ್ರಿ, ಇಷ್ಟು ಜನ ತುಂಬಿದ್ದಾರೆ, ಇಷ್ಟು ಬೈಕ್ಗಳಿದ್ದಾವೆ ಇದ್ರೊಳಗೆ. ಭಾಳ ವೇಗವಾಗಿ ಕೂಡ ಇದು ಪ್ರಯಾಣ ಮಾಡ್ಬೋದು. ಇದ್ರೊಳಗೆ ಚೆನ್ನಾಗಿ ಪ್ರ ಹೋಗ್ತದೆ. ಬೋಟಿನ ಒಂದು ಅನುಭವ ತುಂಬ ಖುಷಿ ತಂದು ಕೊಡ್ತಾ ಇದೆ. ಈ ಬೋಟಿನ ಅನುಭವ ಒಂದು ಒಂದು ಥರ ಖುಷಿ ತಂದು ಕೊಡ್ತಾ ಇದೆ. ನೋಡ್ರಿ, ಎಷ್ಟು ನೀರು ಧುಮುಕಿ ಧುಮುಕಿ ಹಿಂದಕ್ಕೆ ಹಾಕಿ ಸಾಗಿ ಮುಂದೆ ಹೋಗ್ತಾ ಇದೆ. ಭಾಳ ಚೆನ್ನಾಗಿದೆ ಇದು. ನೋಡ್ರಿ, ಈ ಸಮುದ್ರದ ಮಧ್ಯದಲ್ಲಿ ಇದ್ದೀವಿ ನಾವು ಗೋವಾದಲ್ಲಿ. ಈಗ ಈಗ ನಾವು ಪ್ರಾಥಮಿಕ ಶಾಲೆ ಅಲ್ಲಿ ಹೆಂಗಿರ್ತದೆ ಅಂತಕ್ಕಂಥ ವಿಚಾರವನ್ನು ತಿಳಿದುಕೊಳ್ಳಿಕ್ಕೆ ಆ ಶಾಲೆಗೆ ಹೋಗ್ತಾ ಇದ್ದೀವಿ. ಭಾಳ ಚಂದಿದೆ ಅಂತೆ ಆ ಶಾಲೆ. ಆ ಗೋವಾದ ಶಾಲೆಗಳು ಬಹಳ ಅದ್ಭುತವಾಗಿರ್ತವೆ. ಪ್ರೈಮರಿ ಶಾಲೆಯನ್ನು ನಾನು ನಿಮ್ಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಆ ಪ್ರೈಮರಿ ಶಾಲೆ ಹೇಗಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಈಗ ನೋಡ್ರಾಗ ಈಗ ಅಲ್ಲೊಂದು ಬೋಟ್ ಬರ್ತಾ ಇದೆ. ಅದು ಈಗೇನು ನಾವು ಬಂದಿವಲ್ಲ ಅದೇ ಒಂದು ನಿಲ್ದಾಣಕ್ಕೆ ಹೋಗಿ ನಿಂತ್ ನಿಂತ್ಕೋತದೆ. ಆ ಬದಿ ಇರ್ತಕ್ಕಂಥ ಜನರನ್ನು ಈ ಬದಿಗೆ ತಂದು ಇಳಿಸ್ತಕ್ಕಂತಹ ಬೋಟುಗಳು ಇವೆರಡು. ಡೈಲಿ ಪ್ರತಿದಿನಾಲೂ ಒಂದು ಅರ್ಧ ಗಂಟೆ ಒಮ್ಮೆ ಇಲ್ಲಿಂದ ಆಚೆ, ಆಚೆ ಕಡೆಯಿಂದ ಈಚೆ ಕಡೆಗೆ ಬರ್ತಾನೆ ಇರ್ತವೆ ಸಮುದ್ರದಲ್ಲಿ. ಇವು ಸಾರ್ವಜನಿಕರ ಒಂದು ಸೇವೆಗೆ ನಿಂತಿರ್ತಕ್ಕಂತಹ ಬೋಟುಗಳಿವು. ಭಾಳ ಅದ್ಭುತವಾಗಿವೆ. ಬಂತು ನೋಡ್ರಿ, ಕೆಲವೇ ನಿಮಿಷಗಳಲ್ಲಿ ಬಂದು ಈ ಒಂದು ದಡವನ್ನು ಸೇರಿಯೇ ಬಿಡ್ತು. ಬಂತು ನೋಡ್ರಿ. ಈಗೇನು ಈಗ ಈ ಈಗೇನು ಬೋಟ್ ಹೋಯ್ತಲ್ಲ, ಆ ಬೋಟ್ ಹೋದ ಜಾಗಕ್ಕೆ ಈ ನಾವು ಹತ್ತಿರುವಂತಹ ಬೋಟು ಬಂದು ನಿಲ್ತು. ಆಯಿತು, ಸ್ಟಾರ್ಟ್ ಆಯ್ತು ನೋಡ್ರಿ. ಆಯಿತು, ಹೊಂಟ್ರಿ ಎಲ್ಲ ಜನರು. ನಾವು ಕೊಡೋಣ, ನಾವು ಕೂಡ ಇಳಿಯೋಣ ಬನ್ನಿ. ಇಳಿದು ಮುಂದೆ ಹೋಗೋಣ. ಆ ಆ ನಂತರ ಆ ಶಾಲೆಯನ್ನು ನಿಮ್ಗೆ ಅಲ್ಲಿ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ತೋರಿಸ್ತೀನಿ. ಓಕೆ, ಮೊದಲು ಇಳಿಯೋಣ. ನೋಡ್ರಿ, ಇಳಿದ್ವಿ ಈಗ. ಆ ಬೋಟ್ನಿಂದ ಕಾರು ಕೂಡ ಹೊರಗಡೆ ಬರ್ತಾ ಇದೆ. ಆಗಲೇ ಬಂತ ಬಂತಲ್ವಾ, ಅದೇ ಕಾರು ಈಗ ಬಂತು. ಎಲ್ಲಿ ನೋಡಿದ್ರು ಸಮುದ್ರ, ನೀವು ಎಲ್ಲಿ ನೋಡಿದ್ರು ದ್ವೀಪ, ಎಲ್ಲಿ ನೋಡಿದ್ರು ನೀರು, ಎಲ್ಲಿ ನೋಡಿದ್ರು ಉಪ್ಪು ನೀರು. <laughs> ಇದು ಅದ್ಭುತವಾಗಿದೆ. ಇದು ಗೋವಾ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಅದಕ್ಕೆ ಇಲ್ಲಿ ಪ್ರವಾಸಿಗರು ಹೆಚ್ಚಾಗಿ ಬರ್ತಾರೆ ಅಂತಕ್ಕಂಥದ್ದು ನಮಗೆ ಕಾಣಸಿಗುತ್ತೆ. ಓಕೆ, ಹೋಗೋಣ ಬನ್ನಿ. ಆ ಶಾಲೆಗೆ ಹೋಗಿ ನಾವೇನು ಮಾಡೋಣ, ತಿರ್ಗಾ ಆಮೇಲೆ ಇದೇ ಬೋಟನ್ನು ಬಳಸ್ಕೊಂಡು ಹೊರಗಡೆ ಬರುವಂಥದ್ದನ್ನು ಮಾಡೋಣ. ಮೊದಲು ಆ ಶಾಲೆ ಹೇಗಿದೆ ಅಂತಕ್ಕಂಥದ್ದನ್ನು ನಿಮ್ಗೆ ತೋರಿಸ್ತೀನಿ. ಆ ಶಾಲೆಯನ್ನು ನೋಡಿಕೊಂಡು ವಾಪಸ್ ಇದೇ ಬೋಟ್ನಲ್ಲಿ ಬರೋಣ. ಓಕೆ ವೀಕ್ಷಕರೇ, ಈಗ ಆ ಶಾಲೆಯ ಮುಖ್ಯ ದ್ವಾರದ ಬಳಿ ಇದ್ದೀವಿ ನಾವು. ಈಗ ನೀವು ನೋಡ್ತಾ ಇದ್ದೀರಿ ಆ ಶಾಲೆಯ ಮುಖ್ಯ ದ್ವಾರ ದ್ವಾರ ಇದು. ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಶಾಲೆಯ ದ್ವಾರನೇ ಅದ್ಭುತವಾಗಿದೆ, ಇನ್ನು ಶಾಲೆ ಹೇಗಿರಬಾರ್ದು. ಓಕೆ, ಈ ಶಾಲೆಯ ಒಳಗಡೆ ಹೋಗೋಣ. ರೈಟ್, ಈ ಶಾಲೆಯ ಮತ್ತೊಂದು ಚಿಕ್ಕದಾದ ದ್ವಾರ, ಬಾಗಿಲು, ಹೆಬ್ಬಾಗಿಲು. ಮೊದಲು ನೋಡಿದ್ದು ರಸ್ತೆಯ ಪಕ್ಕದಲ್ಲೇ ಒಂದು ಹೆಬ್ಬಾಗಿಲನ್ನಿತ್ತು. ಆನಂತರ ಈ ಶಾಲೆಯ ಕಾಂಪೌಂಡಿನ ಬಾಗಿಲನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಪಕ್ಕದಲ್ಲಿ ಸಮುದ್ರವು ಕೂಡ ನಮ್ಗೆ ಕಾಣ ಸಿಗ್ತದೆ. ಶಾಲೆ ಮುಂದೆನೇ ಸಮುದ್ರ ಇದೆ. ಓಕೆ, ಇಲ್ಲಿ ನೋಡ್ರಿ ಈಗ ಧ್ವಜದ ಕಟ್ಟೆ ಕೂಡ ಇದೆ. ಇಂಗ್ಲೀಷ್ನಲ್ಲಿ ಬರೆದು ಹಾಕಿದ್ದಾರೆ, ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಅಂತ ಹೇಳಿ ಬರೆದು ಹಾಕಿದ್ದಾರೆ. ಭಾಳ ಚೆನ್ನಾಗಿದೆ ಇದು. ಹ್ಞೂ ಓಕೆ, ಈಗ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ನೋಡ್ರಿ, ನಮ್ಮನ್ನು ನಮಗೆ ಸ್ವಾಗತ, ಮಕ್ಕಳಿಗೂ ಕೂಡ ಸ್ವಾಗತ, ನಮಗೂ ಕೂಡ ಸ್ವಾಗತ. ಈ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಎಲ್ಲರಿಗೂ, ಟೀಚರ್ಸ್ಗೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುವಂತಹ ಬೋರ್ಡನ್ನು ಹಾಕಿದ್ದಾರೆ. ಬಾಗಿಲಿನ ಮುಂದೆ ಸರಸ್ವತಿ ಮಾತೆ, ಹಬ್ಬ ಅದ್ಭುತವಾಗಿದೆ ಇದು. ಸರಸ್ವತಿ ಮಾತೆಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮಕ್ಕಳು ಸಾಧನೆ ಮಾಡಿರ್ತಕ್ಕಂಥ ಬೋರ್ಡನ್ನು ಪಕ್ಕದಲ್ಲಿ ಹಾಕಿದ್ರು. ನೇರವಾಗಿ ಒಳಗಡೆ ಹೋಗೋಣ. ಆಹಾ, ಇದು ಒಂಥರ ದೇವರ ಗುಡಿಗೆ ಬಂದ ಹಾಗೆ. ನಾವು ಹೇಳ್ತಿದ್ರು ಹಿಂದಕ್ಕೆ ಶಾಲೆ ಗುಡಿ ಶಾಲೆ ಗುಡಿ ಅಂತ ಹೇಳ್ತಿದ್ರಲ್ಲ, ನಿಜವಾದ ಗುಡಿ ಥರನೇ ಇದೆ ಇದು ಶಾಲೆ. ಒಳಗಡೆಗೆ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಪೂಜೆಯನ್ನು ಕೂಡ ಮಾಡಿದ್ದಾರೆ, ಯಾರೋ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂತಹ ಶಾಲೆಗೆ ಇವತ್ತಿನ ದಿವಸ ನಾವು ಬಂದಿದ್ದೀವಿ.
ನಾವು ನಮ್ಮ ಶಾಲೆಗಳಲ್ಲಿ ಕರ್ನಾಟಕದಲ್ಲಿ ಹೇಗೆ ಶಾಲೆಗಳಲ್ಲಿ ಸರಸ್ವತಿಯ ಪೂಜೆಯನ್ನು ಹೇಗೆ ಮಾಡುತ್ತೇವೋ ಹಾಗೆ ಇಲ್ಲಿ ಶಾರದೋತ್ಸವ ಅಂಥೇಳಿ ಮಾಡಿದ್ದಾರೆ. ಒಳ್ಳೆಯ ಸಮಯದಲ್ಲಿ ಬಂದಿದ್ದೀವಿ. ಶಾರದೆಯ ಆಶೀರ್ವಾದವು ಕೂಡ ನಮಗೆ ದೊರಕಿತು ಅಂತ ಭಾವಿಸೋಣ. ಅದರ ಜೊತೆಗೆ ನಿಮಗೂ ಕೂಡ ಶಾರದೆಯ ಆಶೀರ್ವಾದವು ಸಿಕ್ತು ಅಂತ ಭಾವಿಸ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸೋಣ. ಇದೇ ಬೋಟನ್ನು ಬಳಸಿಕೊಂಡು ನಾನು ಈಗ ನಾವೆಲ್ಲ ಮನೆ ಕಡೆಗೆ ತೆರಳ್ತಾ ಇದ್ದೀವಿ. ಓಕೆ, ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.